Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಿನ್ನೆ D Boss ಅವರ ಹುಟ್ಟುಹಬ್ಬ ಇತ್ತು. ಅಭಿಮಾನಿಗಳು ಬೇರೆ ಬೇರೆ ಊರಿನಲ್ಲಿ ಕೇಕ್ ಕಟ್ ಮಾಡಿ ಆಚರಣೆ ಮಾಡಿದರು. ಹಾಗೂ ಎಷ್ಟೊಂದು ಕಡೆ D Boss ಅವರ ಹೆಸರಿನಲ್ಲಿ ದಾನ ಧರ್ಮವನ್ನು ಮಾಡಿದರು ಹಾಗೂ ರಕ್ತದಾನ ಶಿಬಿರಗಳನ್ನು ಕೂಡ ಮಾಡಿದರು. ಇವರ ಹುಟ್ಟುಹಬ್ಬ ಬರ್ತಾ ಇದೆ ಅಂದರೆ ಸಾಕು, ಅಭಿಮಾನಿಗಳು ಹಬ್ಬದಂತೆ ಆಚರಣೆ ಮಾಡ್ತಾರೆ. ಇವರ ಹುಟ್ಟುಹಬ್ಬಕ್ಕೆ ಡೆವಿಲ್ ಚಿತ್ರತಂಡ ಇನ್ನೊಂದು ಸರ್ಪ್ರೈಸನ್ನು ಕೊಟ್ಟಿದೆ. ಅದೇನಪ್ಪ ಅಂದರೆ, ಡೆವಿಲ್ ಟೀಸರನ್ನು ನಿನ್ನೆ ರಿಲೀಸ್ ಮಾಡ್ತು. ಆ ಟೀಸರನ್ನು ಕಂಡು ಎಲ್ಲ ಅಭಿಮಾನಿಗಳು ಫಿದಾ ಆಗಿಬಿಟ್ಟಿದ್ದಾರೆ. ಟಾಕ್ಸಿಕ್ ಸಿನಿಮಾದ ಟೀಸರ್ಗಿಂತ ಈ ಸಿನಿಮಾನೇ ಸೂಪರ್ ಆಗಿದೆ ಅಂತ D Boss ಅಭಿಮಾನಿಗಳು ಹೇಳುತ್ತಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, D Boss ಅವರ ಈ ಲುಕ್ಗಳನ್ನು ಕಂಡು ಡೆವಿಲ್ ಸಿನಿಮಾ ಸೂಪರ್ ಹಿಟ್ ಆಗೋದು ಪಕ್ಕಾ ಅಂತ ಎಲ್ಲ ಅಭಿಮಾನಿಗಳು ಹೇಳಿಕೊಂಡಿದ್ದಾರೆ. ಇದೇ ವೇಳೆಯಲ್ಲಿ ದೊಡ್ಡ ಮನೆ ಕಡೆಯಿಂದ D Boss ಅವರಿಗೆ ಒಂದು ದೊಡ್ಡ ಗಿಫ್ಟ್ ಸಿಕ್ಕಂತಾಗಿದೆ. ಹೌದು, ಶಿವಣ್ಣ ಅವರು ದರ್ಶನ್ ಅವರ ಹುಟ್ಟುಹಬ್ಬಕ್ಕೆ ಒಂದು ಕೋಟಿ ಬೆಲೆ ಬಾಳುವ ಬೆನ್ಸ್ ಕಾರನ್ನು ನೀಡಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಲಕ್ಸುರಿಯಸ್ ಕಾರ್ ಅಂತಲೇ ಹೇಳ್ಬೋದು. ನಿನ್ನೆ ಶಿವಣ್ಣ ಅವರು ಡಾಲಿ ಮದುವೆಗೆ ಹೋಗಿದ್ದರಿಂದ ಬರೋಕೆ ಆಗಿದ್ದಿಲ್ಲ, ಆದರೆ ಇಂದು ಗಿಫ್ಟನ್ನು ಕಳುಹಿಸಿಕೊಟ್ಟಿದ್ದಾರೆ. ಆ ಕಾರ್ನ ಒಳಾಂಗಣ ಹೇಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇದು ತುಂಬಾ ಲಕ್ಸುರಿಯಸ್ ಆಗಿ ಕಾಣ್ತಾ ಇದೆ. ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.